ಬಾಳಿಗೆ ಗುರು ಒಬ್ಬ ತಾನು, ತಪ್ಪು ಸರಿಯ ತಿದ್ದಿ ತಿಳಿ ಸಾಗು, ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ ಬೇರು.
ಗುರುವಂದನಾ ಕಾರ್ಯಕ್ರಮಗಳು ಇತ್ತೀಚಿನ ದಿನಗಳಲ್ಲಿ ಹೊಸತನವನ್ನ ಹುಟ್ಟು ಹಾಕುತ್ತಿದೆ. ಕಲಿಸಿಕೊಟ್ಟ ಶಿಕ್ಷಕರಿಗೆ ಸನ್ಮಾನ, ಬಾಲ್ಯದ ನೆನಪುಗಳು, ಅನೇಕ ಸವಿ ಸವಿ ನೆನಪುಗಳನ್ನ ಸವಿಯುವ ಸುಸಂದರ್ಭ ಅದು. ವಿಶೇಷ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತೆರಡರ ಸಾಲಿನ ಹತ್ತನೇ ತರಗತಿ ವಿದ್ಯಾರ್ಥಿಗಳು guruvandanakaryakrama ಮಾಡಿರುವುದು. ಬರೋಬ್ಬರಿ ನಲವತ್ಮೂರು ವರ್ಷಗಳ ನಂತರ ಎಲ್ಲ ಸ್ನೇಹಿತರು ಒಂದೆಡೆ ಸೇರಿ ತಮ್ಮ ಗುರುಗಳಿಗೆ ಸನ್ಮಾನ ಹಾಗೂ ಸವಿ ಸವಿ ನೆನಪುಗಳನ್ನ ಸವಿದಿರುವುದು.
ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಬಾಳಿಗೆ ಗುರು ಒಬ್ಬ ತಾನೆ.
ಇಂತಹದೊಂದು ಸನ್ನಿವೇಶ ಕಂಡು ಬಂದಿದ್ದು nelamangala ದ ನಂದಗೋಕುಲ ಕನ್ವೆನ್ಷನ್ ಹಾಲ್ನಲ್ಲಿ. ದೊಡ್ಡಬಳ್ಳಾಪುರ ತಾಲೂಕಿನ ಮಧುರೆ ಹೋಬಳಿ ಸಿದ್ದಗಂಗಾ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ಎಂಬತ್ತೆರಡರ ಸಾಲಿನ ವಿದ್ಯಾರ್ಥಿಗಳಿಂದ guruvandanakaryakrama ಹಮ್ಮಿಕೊಳ್ಳಲಾಗಿತ್ತು. ಬರೋಬ್ಬರಿ ನಲವತ್ಮೂರು ವರ್ಷಗಳ ಬಳಿಕ ಶಿಕ್ಷಕರ ಆಶೀರ್ವಾದ ಪಡೆದ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಸಾಧನೆ ಕಂಡು ಸಂತಸಪಟ್ಟ ಶಿಕ್ಷಕರು. ಒಟ್ನಲ್ಲಿ ವಿದ್ಯಾರ್ಥಿಗಳ ಕಾರ್ಯಕ್ರಮವನ್ನ ಎಲ್ಲಾ ಹಿರಿಯ ಶಿಕ್ಷಕರುಗಳು ಕಣ್ತುಂಬಿಕೊಂಡ್ರು. ವಿದ್ಯಾರ್ಥಿಗಳ guruvandanakaryakramaವನ್ನ ಹಾಡಿ ಹೊಗಳಿದ್ರು.
ದೇಶ. ಅಂತಹ ಪವಿತ್ರವಾದ ದೇಶದಲ್ಲಿ ನಾವು ಹುಟ್ಟಿದ್ದೇ ಪರಮ ಪುಣ್ಯ. ಈ ಆ ಒಂದು ದೇಶದಲ್ಲಿ ಉಪಾಧ್ಯಾಯನಾಗಿ ಕೆಲಸ ಮಾಡ್ತಕ್ಕಂಥದ್ದು ಇನ್ನೂ ಪವಿತ್ರವಾದ್ದು ಅಂತ ನನ್ನ ಭಾವನೆ. ಯಾಕಂದರೆ ಉಪಾಧ್ಯಾಯಸ್ಯ ವೈದ್ಯಸ್ಯ ಕಾರ್ಯಂತೆ ನ ಪ್ರಯೋಜಕ ಅಂತ ಕೆಲವು ಹಿರಿಯರು ಹೇಳ್ ಬರ್ತಿದ್ರು. ನಾನು ಪುರುಷನಹಳ್ಳಿ ಸ್ಕೂಲಿಗೆ ಫಸ್ಟ್ ಬಂದಾಗ ದೊಡ್ಡಬೆಲೆ ಸ್ಟೇಷನ್ನಾಗಿ ಇಳಿದಾಗ ಅಲ್ಲೊಬ್ಬ ತಾತ ಇದ್ದರು, ಬ್ರಾಹ್ಮಣರ ತಾತ, ಭಾಳ ಹಿಂದಿನವರು. ಅವ್ರು ಏನು ಸರ್ ನೀವು ಈ ಕಡೆ ಅಂದರು. ಈಗ ಹಿಂಗಂತ ಅವ್ರಿಗೆ ಮಾತು ಹೇಳಿದ್ರು ನನಗೆ, ಉಪಾಧ್ಯಾಯಸ್ಯ ವೈದ್ಯಸ್ಯ ಕಾರ್ಯಂತೆ ನ ಪ್ರಯೋಜಕ. ಆ ಮಾತು ಇವತ್ತು ನಾವು ಇದೆಲ್ಲ ನೋಡಿದಾಗ ಅದು ಆ ತಾತ ಹೇಳಿದ್ದು ಅಷ್ಟು ಸಮಂಜಸವಲ್ಲ ಅಂತ ಮನವರಿಕೆ. ಯಾಕಂದರೆ ಉಪಾಧ್ಯಾಯನಾಗಿ ಈ ಕೆಲಸ ಮಾಡಿದ್ದಕ್ಕೆ ಇಷ್ಟೆಲ್ಲ ನಾವು ಇವತ್ತು ಬಳಗವನ್ನು, ವಿದ್ಯಾರ್ಥಿ ಬಳಗವನ್ನು ಕಂಡು ಉಪಾಧ್ಯಾಯ ವೃತ್ತಿ ಎಷ್ಟು ಪವಿತ್ರವಾದ್ದು ಅನ್ನೋದನ್ನು ನಾವು ಕಂಡಿದ್ದೀವಿ. ಅದಕ್ಕೆ ನಾವು ಯಾವಾಗಲೂ ಸಹ ನಮ್ಮ ಕೆಲಸವನ್ನು ನಿರ್ಲಕ್ಷ್ಯ. ಈಗ ನಾವು ಉಪಾಧ್ಯಾಯನಲ್ಲದೆ ಒಬ್ಬ ಡಾಕ್ಟ್ರ್ ಆಗಿರ್ತೀವಿ ಅಂತ ಇಟ್ಕೊ. ಡಾಕ್ಟ್ರ್ ಕೇವಲ ಒಬ್ಬ ತನ್ನ ಕೆಲಸದಲ್ಲಿ ನಿರ್ಲಕ್ಷ್ಯ ತೋರಿಸಿದ್ರೆ ಒಬ್ಬ ಪೇಷಂಟ್ ಹೋಗ್ಬೋದು. ಅದೇ ಒಬ್ಬ ಲಾಯರು ತನ್ನ ಕರ್ತವ್ಯದಲ್ಲಿ ಕೆಲಸ ನಿರ್ಲಕ್ಷ್ಯ ಮಾಡಿದ್ರೆ ಒಂದು ಕೇಸ್ ಹೋಗ್ಬೋದು. ಅದೇ ರೀತಿ ಒಬ್ಬ ಉಪಾಧ್ಯಾಯನ ಕದ ಮೇಷ್ಟ್ರ ಅಂತಕ್ಕಂಥವ್ರು ತಮ್ಮ ಕರ್ತವ್ಯವನ್ನೇನಾದರೂ ಲೋಬಡ್ರೆ ಜನರೇಷನ್ ಜನರೇಷನ್ನೇ ಸಹ ಅದು ಏನಾಗುತ್ತೆ, ಕೆಟ್ಟ ದಾರಿ ಹಿಡಿಯುತ್ತೆ ಎಂಬುದಕ್ಕೆ ಇದು ಅತಿಶಯೋಕ್ತಿ ಅಲ್ಲ. ಆದ್ದರಿಂದ ಉಪಾಧ್ಯಾಯ ವೃತ್ತಿ ಪವಿತ್ರವಾದ ವೃತ್ತಿ ಅಂತ ನಾನು ಹೇಳ್ತಾ ನನ್ನ ಈ ಕೆಲವು ಮಾತುಗಳನ್ನು.
ಕಾರ್ಯಕ್ರಮದಲ್ಲಿ ಮುಖ್ಯೋಪಾಧ್ಯಾಯರಾದ ಶಿವಶಂಕರ್, ಎಚ್ಎಸ್ ಬಸವರಾಜು, ಉಪಾಧ್ಯಾಯರುಗಳಾದ R Gangadharaiah, N Shivaramareddy, D S Nagaraju, N Venkatappa, Sachidananda Murthy, M Veeranna, K Shivakumar, M S Mallikarjun ಸೇರಿದಂತೆ ಶಿಕ್ಷಕರುಗಳು ಉಪಸ್ಥಿತರಿದ್ದರು. ಹಿರಿಯ ವಿದ್ಯಾರ್ಥಿಗಳಾದ N Nagarajugowda, R Chikkegowda, K C Jayaram, Siddappa, Nagadeva, Siddamma, Jayalakshmamma, Rangaswamy, Kirigowda, Mallikarjun ಸೇರಿದಂತೆ ಪ್ರಮುಖ ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ ಬೇರು.